ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Pushpa creation zero point six YouTube channel. Maha Kumbh Mela ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮತ್ತೆ ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳ ನಾವೆಲ್ಲ ನಮ್ಮ ಕಾಲದಲ್ಲಿ ನಡೀತಾ ಇದೆ ಅಂತಂದರೆ ನಾವೆಲ್ಲರೂ ಕೂಡ ಧನ್ಯರು. ಅಂತಂದರೆ ಹಿಂದೆ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದಂತಹ ಕುಂಭಮೇಳದಲ್ಲಿ ನಾವೆಲ್ಲರೂ ಇರಲಿಲ್ಲ. ಜೊತೆಗೆ ಇನ್ಮುಂದೆ ನಡೆಯುವಂತಹ ಕುಂಭಮೇಳದಲ್ಲಿ ನಾವ್ಯಾರು ಕೂಡ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಧನ್ಯರಾಗಿದ್ದೇವೆ. ಆದರೆ ಆ ಕುಂಭಮೇಳಕ್ಕೆ ಆದಷ್ಟು ಬೇಗ ನೀವೆಲ್ಲರೂ ಕೂಡ ಹೋಗಿ ಬನ್ನಿ. ಅಘೋರಿ ನಾಗಸಾಧು ಹಾಗೂ ಸನಾತನ ಧರ್ಮದ ಆಶೀರ್ವಾದವನ್ನು ನೀವು ಕೂಡ ಪಡೆಯಿರಿ. ಇನ್ನು ಮಹಾಕುಂಭಮೇಳದಲ್ಲಿ ಅನೇಕ ಸಾಧು ಸಂತರು ಹಾಗೂ ನಾಗಸಾಧುಗಳು ಹಾಗೂ ಇನ್ನೂ ಅನೇಕ ಕಿನ್ನರ ಜನರು ಕೂಡ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಸಾಧು ಸಂತರ ಮುಖದಲ್ಲಿ ಶಿವ ಪಾರ್ವತಿಯರನ್ನು ಕಾಣ್ತಾ ಇದ್ದಾರೆ ಭಕ್ತರು ಇಲ್ಲಿ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿನ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಮಾರುತ್ತಿರುವಂತಹ ಮೊನಾಲಿಸಾ ಮಹಾಕುಂಭಮೇಳದ ಕೇಂದ್ರ ಬಿಂದುವಾಗಿದ್ದಾಳೆ. ಹಾಗಾದರೆ ಈ ಮಹಾಕುಂಭಮೇಳದಲ್ಲಿ ದೇವಾನುದೇವತೆಗಳು ಮನುಷ್ಯ ರೂಪಗಳನ್ನು ಧರಿಸಿ ದರ್ಶನ ಕೊಡುತ್ತಿದ್ದಾರಾ? I I T ಬಾಂಬೆಯಿಂದ ಡಿಗ್ರಿ ಪಡೆದಿದ್ರೂ ಕೂಡ ಅಭಯ್ ಸಿಂಗ್ ಎಂಬ ಯುವಕ ಅಘೋರಿ ಆಗಿದ್ದಾದರೂ ಹೇಗೆ? ಒಂದಾನೊಂದು ಕಾಲದಲ್ಲಿ ರಾಯಚೂರು ಜಿಲ್ಲೆಯ ಡಿ ಸಿ ಆದಂತಹ ವ್ಯಕ್ತಿ ಈಗ ಸನ್ಯಾಸಿಯಾಗಿದ್ದಾದರೂ ಯಾಕೆ? ಈ ಎಲ್ಲ ಸನ್ಯಾಸಿಗಳ ಕತೆಗಳನ್ನು ಕೂಡ ಹೇಳ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನೀವೇನಾದರೂ ಶಿವನ ಭಕ್ತನಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಹಾಕಿ. ಹಾಗೆ ನಾವು ಮಾಡ್ತಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ. ಕಣ್ಣಿನ ನೋಟದಲ್ಲೇ ಕೋಲ್ಮಿಂಚಿನ ಬಾಣಗಳು ಹರಡುತ್ತಿದ್ದವು. ಮೀನ ಕಣ್ಣೋಳೆ ಅನ್ನೋ ಕವಿಮಾತಿಗೆ ಉಪಮಾನ ಉಪಮೇಯವಾಗಿ ನಿಂತಿದ್ದೋಳು ಈ ಹುಡುಗಿಯ ಕಣ್ಣುಗಳು. ಇಡೀ ಮಹಾಕುಂಭಮೇಳವೇ ಅಪರೂಪಕ್ಕೊಂದು ಸಾಕ್ಷಿ ಆಗ್ತಾ ಇದೆ.
ಈ ಮಹಾಕುಂಭಮೇಳವೇ ಅಪರೂಪದ ಹುಡುಗಿಯ ಕಣ್ಗಳಲ್ಲಿ ಕಳೆದೋಗ್ತಾ ಇದೆ. ಹೆಣ್ಣು ಮಕ್ಕಳ ಅವರ ನೂರು ಪಟ್ಟು ಅಂದವನ್ನು ಹೆಚ್ಚು ಮಾಡುವ ಅವರ ಮಾದಕ ಮಹಾಕುಂಭಮೇಳದಲ್ಲಿ ಒಂದು ಯುವತಿಯ ಕಣ್ಣುಗಳು ಬಹಳ ದೊಡ್ಡ ಸುದ್ದಿಯಲ್ಲಿದೆ. ಆ ಯುವತಿಯ ಕಣ್ಣಿನ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಮಹಾಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದು ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತಾದಿಗಳನ್ನು ಸೆಳೆಯುತ್ತಾ ಇದೆ. ಈಗಾಗಲೇ ನಾಗಸಾಧುಗಳು ಹಾಗೂ ಅಘೋರಿಗಳು ಆಗಮಿಸಿ ಅವರ ಕತೆಗಳನ್ನು ಹೇಳಿಕೊಳ್ತಾ ಇದ್ದಾರೆ. I I T ಬಿಟ್ಟು ಇಲ್ಲಿ ಬಂದು ಬಾಬಾ ಆಗಿರೋರು, ಹೊರದೇಶದಿಂದ ಬಂದು ಇಲ್ಲಿನ ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾದವರು, ಹೀಗೆ ಹಲವಾರು ಕತೆಗಳು ಬಿಚ್ಚಿಟ್ಟುಕೊಳ್ತಾ ಇದ್ರೆ, ಮತ್ತೊಂದು ಕಡೆ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುವಂತಿರುವಂತಹ ಯುವತಿಯೊಬ್ಬಳ ಮಾದಕ ಮೋಹಕ ಕಣ್ಣುಗಳು ಇಂಟರ್ನೆಟ್ನಲ್ಲಿ ಜನರನ್ನ ಸೆಳೆಯುತ್ತಾ ಇದೆ. ಅದು ಮಾತ್ರವಲ್ಲದೆ ಆ ಯುವತಿಯ ಕಣ್ಣೋಟಕ್ಕೆ ಮಾರು ಹೋದ ಅನೇಕರು ಆಕೆಯ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಹಾಗೆ ಪತ್ರಕರ್ತರು ಆಕೆಯ ಸಂದರ್ಶನಕ್ಕಾಗಿ ಮುಗಿ ಬೀಳ್ತಾ ಇದ್ದಾರೆ. ಸದ್ಯ ಆಕೆಯ ಮುಗ್ಧ ಮುಖ, ಮುಗ್ಧ ಕಣ್ಣು ಹಾಗೂ ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಕಳೆದ ಮೂರು ದಿನಗಳಿಂದ ಈ ಯುವತಿ ಕುಂಭಮೇಳದಲ್ಲಿ ರುದ್ರಾಕ್ಷಿಗಳನ್ನು ಮಾರುತ್ತಿದ್ದಾಳೆ. ಇದೇ ಮೊದಲ ಬಾರಿಯಾಗಿ ಕುಂಭಮೇಳಕ್ಕೆ ಬಂದಿರುವುದಾಗಿ ಹೇಳಿಕೊಳ್ಳುತ್ತಾ ಇದ್ದಾಳೆ. ಇಂದೋರ್ನಿಂದ ಬಂದಂತಹ ಈ ಯುವತಿಯ ಹೆಸರು ಮೋನಾಲಿಸಾ ಎಂದು ಹೇಳುತ್ತಿದ್ದಾರೆ. ಮುದ್ದು ಮತ್ತು ಮುಗ್ಧ ಯುವತಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಈ ಒಂದು ಯುವತಿಗೆ ಕಿರಿಕ್ ಆಗ್ತಾ ಇದ್ದಂತೆಯೇ ಅಲ್ಲಿದ್ದ ಅಘೋರಿಗಳು ಇವಳನ್ನ ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ಈ ಅಘೋರಿಗಳು ಈ ಮುಗ್ಧ ಯುವತಿಯನ್ನು ನೋಡಿ, ಇವಳ ಅಂದ ಚಂದವನ್ನು ನೋಡಿದ ಅಘೋರಿ ಬಾಬಾ ಒಬ್ಬ, ಇವಳು ಸಾಧಾರಣ ಮಹಿಳೆಯಲ್ಲ, ಇವಳು ಶಾಂಬಳ ನಗರದಿಂದ ಬಂದಿದ್ದಾಳೆ ಎಂದು ಹೇಳಲಾಗ್ತಾ ಇದೆ. ಶಾಂಬಲ ನಗರದಿಂದ ದೇವಾನುದೇವತೆಗಳು ಮನುಷ್ಯರ ರೂಪದಲ್ಲಿ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗವಹಿಸುತ್ತಾರೆ ಭಾಗವಹಿಸುತ್ತಾರೆ ಎಂದು ಅಘೋರಿ ಬಾಬಾಗಳು ಹೇಳುತ್ತಿದ್ದಾರೆ. ಹಾಗಾದ್ರೆ ಅಘೋರಿ ಬಾಬಾಗಳು ಹೇಳಿದ್ದು ನಿಜವಾಗಿದೆಯಾ? ಇವಳ ಮೈಮಾಟ, ಇವಳ ಕಣ್ಣೋಟ, ಇವಳು ಹೇಳ್ತಾ ಇರುವಂತಹ ಸ್ಥಳದ ಹೆಸರನ್ನು ಕೂಡ ಚೆಕ್ ಮಾಡಿ ನೋಡಿದಾಗ ಆ ಊರಲ್ಲಿ ಇಂತಹ ಮಹಿಳೆ ಯಾರೂ ಇಲ್ಲ.
ಇವಳು ನಮ್ಮ ಊರಿನವಳು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವಳು ಯಾರು ಅನ್ನುವಂತಹ ಪ್ರಶ್ನೆಗೆ ನಲವತ್ತೈದು ಕೋಟಿ ಜನರಿಗೆ ಕುಂಭಮೇಳದಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಈ ಒಬ್ಬ ಯುವತಿ ದೇವಲೋಕದಿಂದ ಬಂದಿದ್ದಾಳಾ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ದೇವರೇ ಎಲ್ಲ ಶ್ರೀಮಂತಿಕೆ ಐಶ್ವರ್ಯವನ್ನು ಕೊಟ್ಟು ಅಂದವನ್ನ ಬಡವರಲ್ಲಿ ಇಟ್ಟ ಎಂಬ ಕ್ಯಾಪ್ಷನ್ಗೆ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಎಲ್ಲೆಡೆ ಹರಹರ ಮಹಾದೇವ ಎಂಬ ಝೇಂಕಾರ, ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರ. ಸಾಧು ಸಂತರು, ನಾಗ ಸಾಧುಗಳು ಹಾಗೂ ಜಪ ತಪ, ಮಹಾದೇವನ ವರ್ಣನೆ, ತಾಂಡವ ನೃತ್ಯ ಜೊತೆಗೆ ಕೋಟ್ಯಾಂತರ ಭಕ್ತರಿಂದ ಪವಿತ್ರ ಸ್ನಾನ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಸಾಕ್ಷಿ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಪವಿತ್ರವಾದ ಉತ್ಸವಗಳಲ್ಲೊಂದಾಗಿರುವ ಮಹಾ ಕುಂಭಮೇಳ ಜನವರಿ ಹದಿಮೂರರಂದು ಚಾಲನೆ ಸಿಕ್ಕಿತು. ಐದು ದಿನಗಳನ್ನು ಯಶಸ್ವಿಯಾಗಿ ಮುಗಿಸಿ ಇಂದು ಆರನೇ ದಿನ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಈ ಉತ್ಸವದಲ್ಲಿ ಇನ್ನೂ ಹಲವಾರು ಚಮತ್ಕಾರಗಳು ನಡೆಯಲಿವೆ. ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಸನಾತನ ಧರ್ಮ, ಜೈ ಕರ್ನಾಟಕ.